ಇವತ್ತು ನಾವು ಟ್ರಾಫಿಕ್ ರೂಲ್ಸ್ ಬಗ್ಗೆ ಆಲ್ರೆಡಿ ಎಲ್ಲ ತಿಳ್ಕೊಂಡಿದ್ದು, ಹೌದಲ್ಲ? ಅದ್ರ ಜೊತೆಗೆ ಆಗ್ತಕ್ಕಂತ ಅಪಘಾತಗಳು ಗೊತ್ತಾ ನಮಗೆ ಗೊತ್ತಾಯ್ತು. ರಸ್ತೆಯಲ್ಲಿ ಆಗ್ತಕ್ಕಂಥ ಅಪಘಾತಗಳ ಬೇರೆ, ಆಮೇಲೆ ನಾನಾ ರೀತಿ ಅಪಘಾತಗಳ ಸನ್ನಿವೇಶಗಳು ನಾವು ಕಾಣ್ತೀವಿ. ರಸ್ತೆಯಲ್ಲಿ ಕಾಣ್ತಕ್ಕಂಥ ಸನ್ನಿವೇಶಗಳೇನು? ಗಾಡಿ ಡಿಕ್ಕಿ ಹೊಡೆಯೋದು, ಹೌದಲ್ಲ? ನೀವು ಉತ್ತರ ಕೊಡ್ಬೇಕು. ಮನೆಯಲ್ಲಿ ಆಗ್ತಕ್ಕಂಥ ಸನ್ನಿವೇಶಗಳು ಯಾವ ತರ ಅಪಘಾತ ಆಗ್ತಾವ ಮನೆಯಲ್ಲಿ? ಹಾ, ಹೌದಾ? ಇಸ್ತ್ರಿ ಪೆಟ್ಟಿಗೆ ಮಾಡ್ಬೇಕು. ಈ ರೀತಿಯಾಗಿ ಶಾಲೆಯಲ್ಲಿ ಯಾವ ರೀತಿಯಾದ ಅಪಘಾತಗಳಾಗ್ತಾವ? ಕೈ ಒಡೆಯೋದು, ಕಾಲ್ ಮುರಿಯೋದು, ಹೌದಲ್ಲ? ಹಾ, ಹೌದಾ? ಈ ರೀತಿಯಾಗಿ ನಾವು ಅನೇಕ ರೀತಿಯ ಅಪಘಾತದ ಸನ್ನಿವೇಶಗಳನ್ನು ಕಾಣ್ತೀವಿ. ಇವತ್ತು ನಾವು ಮನೆಯಲ್ಲಿ ಆಗ್ತಕ್ಕಂಥ ಅಥವಾ ನಾವು ಎಲ್ಲೇ ಬಳಸ್ತಕ್ಕಂಥ ಅಪಘಾತದ ಸನ್ನಿವೇಶ ಯಾವ್ದಂದ್ರ ನೇಲ್ ಪಾಲಿಶ್. ಅಂದ್ರೆ ನಾವು ಬಳಸ್ತಕ್ಕಂಥ ಉಗುರು ಬಣ್ಣ. ಕನ್ನಡದ ಏನ್ ಕರಿತೀವ? ಉಗುರು ಬಣ್ಣ. ಈ ಉಗುರು ಬಣ್ಣ ಹಚ್ಚೋದ್ರಿಂದ ಆಗ್ತಕ್ಕಂತ ಲಾಲಿ ಬಾಟಲ್, ಉಗುರು ಅಥವಾ ನೇಲ್ ಪಾಲಿಶ್ ಅಂತ ಕರಿತಾರೆ. ಈ ನೇಲ್ ಪಾಲಿಶ್ ಬಳಸೋದ್ರಿಂದ ಅನೇಕ ರೀತಿಯ ಅಪಘಾತಗಳು ಕೂಡ ಮನೆಯಲ್ಲಿ ಸಂಭವಿಸ್ತವೆ. ಅದು ಹೆಚ್ಚಾಗಿ ಯಾರು ಬಳಸ್ತಾರೆ ನೇಲ್ ಪಾಲಿಶ್ ಅನ್ನ? ಯಾರು ಬಳಸ್ತಾರ?
ಮಕ್ಕಳು. ಹೆಣ್ಮಕ್ಳು.
ಹೆಣ್ಮಕ್ಳು ಬಳಸ್ತಾರ, ಹೌದಲ್ಲ? ಅದಕ್ಕೋಸ್ಕರ ಇಲ್ಲಿ ಅದು ಬಳಸಬಾರ್ದು ಅಂತ ಹೇಳಿ ಇದೊಂದು ಪ್ರಯೋಗದ ಮುಖಾಂತರ ನಾವು ತಿಳಿಸೋಣ. ಅದನ್ನ ನೀವು ಇನ್ನು ಮುಂದೆ ಅದು ಹಚ್ಬೇಕಾದ್ರೆ ನೀವು ಬಹಳ ಎಚ್ಚರಿಕೆಯಿಂದ ಹಚ್ಬೇಕಾಗ್ತದೆ, ಓಕೆನಾ? ನೋಡಿ ಇಲ್ಲಿ ನಾವ್ ಇಲ್ಲಿ ನೋಡಿ, ಇಲ್ಲಿ ಏನ್ ಮಾಡ್ತಾ ಇದೀವಿ? ಕಡ್ಡಿಯನ್ನ ಗೀರ್ತಾ ಇದೀವಿ, ಹೌದಾ? ಕಡ್ಡಿಯನ್ನ ಗೀರಿ ನೋಡಿ, ಬೆಂಕಿ ಹತ್ತೈತಿ, ಹೌದಾ? ನೋಡಿ ಇಲ್ಲಿ ವಿಡಿಯೋ ಮುಂದೆ ಬಾ.
ತಡ್ರಿ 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 ತಡ್ರಿ.
ಮ್ಯಾಲ ಕೈಗಾಡ್ಸ್ಬೇಡ. ನೋಡಿ ಇಲ್ಲಿ ಆ ನೇಲ್ ಪಾಲಿಶ್ ಏನಾಗಿದೆ? ಬೆಂಕಿ ಹತ್ತಿದೆ ನೋಡ್ರಿ, ಹೌದಾ? ಕಾಣಿಸ್ತೈತಿ, ಕಾಣಿಸ್ತೈತಿ ನೋಡ್ರಿ.
ನೀರಾಗೈತಿ. ನೀರಾಗೈತಿ.
ಏ.
ನೋಡ್ರಿ ಸರ್.
ಹಾ, ಸರಿ, ಕ್ಲೋಸ್ ಮಾಡು, ಕ್ಲೋಸ್. ಅಂತಕ್ಕಂಥ ನೇಲ್ ಬಣ್ಣದಿಂದ ಏನಾಗ್ತೈತಿ? ಉಗುರು ಬಣ್ಣದಿಂದ ಬೆಂಕಿ ಹತ್ತಕ್ಕಂತ ಸಂದರ್ಭ ಉಂಟಾಗ್ತೈತಿ. ಯಾಕಂದ್ರ ಅದರಲ್ಲಿ ರಾಸಾಯನಿಕ ವಸ್ತುಗಳು ಇರ್ತವೆ. ಏನದ? ಏ, ಉರಿತಕ್ಕಂತ ಅಂದ್ರೆ ಬೆಂಕಿ ಹತ್ತಕ್ಕಂತ ರಾಸಾಯನಿಕ ವಸ್ತುಗಳನ್ನ ಮಿಕ್ಸ್ ಮಾಡಿರ್ತಾರ. ಹಂಗಾಗಿ ಏನಾಗ್ತೈತಿ? ಬೆಂಕಿ ಹತ್ತಲಿಕ್ಕೆ ಶುರು ಮಾಡ್ತದೆ. ಅದಕ್ಕೋಸ್ಕರ ನಾವು ಅದು ಬಳಸ್ಬೇಕ, ಬಹಳ ಜಾಗರೂಕತೆಯಿಂದ ಮನೆಯಲ್ಲಿ ಬಳಸ್ಬೇಕು. ಗ್ಯಾಸ್ ಹಚ್ಚುವಾಗ, ಹೌದಲ್ಲ, ಏನೇ ಒಂದು ಕಟ್ಟಿ ಗೀರುವಾಗ ಏನಾಗ್ತೈತಿ? ಬೆಂಕಿ ಹತ್ತತಿ. ನೀವು ಇದನ್ನ ಮನೆಯಲ್ಲಿ ಪ್ರಯೋಗ ಮಾಡೋದ್ ಬೇಡ, ಗೊತ್ತಾಯ್ತಾ? ನೀವು ಮನೆಯಲ್ಲಿ ಬರೀ ಹೇಳಿದ್ರೆ ಸಾಕು. ಏನಂತ? ಈ ರೀತಿಯಾಗಿ ನಾವು ನೇಲ್ ಬಣ್ಣ ಹಚ್ಚೋದ್ರಿಂದ ಅದರಲ್ಲಿ ಬೆಂಕಿ ಹತ್ತಕ್ಕಂತ ಗುಣ ಐತಿ. ಅದು ನಾವು ಬಳಸಬಾರ್ದು ಅಂತಂದು ನೀವು ಮನೆಯಲ್ಲಿ ಹೇಳ್ಬೇಕು, ಗೊತ್ತಾ? ಇದು ಒಂದು ಕೂಡ ಅಪಘಾತದ ಸನ್ನಿವೇಶ, ಹೌದಲ್ಲ? ಹಾಗಾದ್ರೆ ನಾವು ನೇಲ್ ಪಾಲಿಶ್ ಯಾಕೆ ಬಳಸಬಾರ್ದು? ಯಾರು ಹೇಳೋ ಖುಷಿ ಹೇಳ. ಅಲ್ಲಿ ಹೇಳ, ನನಗೆ ಹೇಳ, ಅವ್ರಿಗೆ ಹೇಳ.
ಊರೊಳಗಲ್ಲ, ಆ ಊರಲ್ಲಿ ಇರ್ತಕ್ಕಂಥ ಬಣ್ಣದ ಐತಿ, ಬೆಂಕಿ ಹತ್ತಕ್ಕಂತ ಒಂದು ರಾಸಾಯನಿಕ ವಸ್ತು ಐತಿ. ಹಾ. ಹಾ. ಅವ್ರು ಕೇಳು. ಏ, ಅವನೇನ್ ಹೇಳಕತ್ತಾನ? ಹಾ. ಹಾಕಿ ಕಡ್ಡಿ ಗೀರ್ ಅಂತ ಅವ್ರಿಗೆ ಹೇಳ್ಬೇಕು ನೀವು. ನೀವು ಯಾವುದೇ ಕಾರಣಕ್ಕೂ ಕಡ್ಡಿಯನ್ನ ಗೀರಬಾರ್ದು, ಓಕೆನಾ? ಇದನ್ನ ಪ್ರಯೋಗ ಯಾಕಂದ್ರೆ ನಿಮಗೆ ಗೊತ್ತಾಗಲಿ ಅಷ್ಟ. ನೀವು ಮಾಡಕ್ ಹೋಗ್ಬೇಡ್ರಿ ಮನೆಯಲ್ಲಿ, ಓಕೆನಾ? ನಿಮ್ ತಂದೆ ತಾಯಿ ಜೊತೆ ಮುಂದ್ ಮುಂದ್ ಕುಂತ್ಕೊಂಡ್ ಮಾಡ್ರಿ. ಅವ್ರು ಕೂಡ ಮಾಡ್ಸ್ರಿ, ನೀವು ಮಾಡ್ಬೇಡ್ರಿ. ಅವ್ರಿಗೆ ಗೊತ್ತಾ? ನೀವು ಹಚ್ಕೊಂಡ್ರೆ ಅವ್ರ ನೇಲ್ ಪಾಲಿಸ ಅವ್ರು ಕೂಡ ಮಾಡ್ಸ್ರಿ, ಅವ್ರಿಗೆ ಗೊತ್ತಾಗ್ತದೆ, ಓಕೆನಾ? ಓಕೆ, ಇವತ್ತು ನಾವು ಈ ಟ್ರಾಫಿಕ್ ರೂಲ್ಸ್ ಅಲ್ಲಿ ಬರ್ತಕ್ಕಂಥ ಅನೇಕ ಅಪಘಾತದ ಸನ್ನಿವೇಶಗಳಲ್ಲಿ ಇವತ್ತು ನಾವೇನ್ ಮಾಡ್ತೀವಿ, ಒಂದು ಪ್ರಯೋಗಾತ್ಮಕವಾಗಿ ನೇಲ್ ಪಾಲಿಸ್ ಅನ್ನ ಬಳಸೋದ್ರಿಂದ ಆಗ್ತಕ್ಕಂಥ ತೊಂದರೆ ಏನು, ಯಾವ ರೀತಿ ಅಪಘಾತ ಆಗ್ತದೆ ಅಂತ ನಾವು ತಿಳ್ಕೊಂಡ್ವಿ. ಇವತ್ತು ನೆಕ್ಸ್ಟ್ ತರಗತಿಯಲ್ಲಿ ನಾವು ಟ್ರಾನ್ಸ್ಪೋರ್ಟ್ ಅಂದ್ರೆ ಸಾರಿಗೆ ಸಂಪರ್ಕ ಮಾಧ್ಯಮಗಳಂತ ಬರ್ತವೆ. ಸಂಪರ್ಕ ಸಾಧನಗಳು ಮತ್ತು ಸಾರಿಗೆ ಸಂಪರ್ಕ ಮಾಧ್ಯಮಗಳು ಅಂತ ಬರ್ತವೆ. ಮುಂದಿನ ತರಗತಿ ನಾವು ಅದನ್ನ ತಿಳ್ಕೊಳ್ಳೋಣ. ಇವತ್ತು ನಾವು.